ಹರೇ ಕೃಷ್ಣ. ಭಾಗವತಮಲ್ಲಿ ಮತ್ತು ಕೃಷ್ಣ ಯಾವ ರೀತಿ ಒಂದು ನಮ್ಮ ಒಂದು ಜೀವನದಲ್ಲಿ ಬಂದಿರುವಂತಹ ಎಂಥದ್ದೇ ಸಮಸ್ಯೆಗಳಾಗಿರ್ಬೋದು, ನೀವು ಯಾವ ರೀತಿ ಬಗೆಹರಿಸ್ಕೊಬಹುದು. ಮತ್ತು ಈಗ ಹೆಚ್ಚು ಕಮ್ಮಿ ಎಲ್ಲರ ಜೀವನದಲ್ಲೂ ಇರುವಂಥದ್ದು ಕಷ್ಟ ಅಂತಂದರೆ ದುಡ್ಡು, ಸಾಲ, ಬಡ್ಡಿ ಕಟ್ಟೋದು ಅಥವಾ ಹಾಸ್ಪಿಟ್ಲಿಗೆ ಹಾಕೋದು, ಈ ಥರನೇ ಇದ್ದೇ ಇರುತ್ತೆ ಅಲ್ವಾ? ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋದಕ್ಕೆ ಕೃಷ್ಣ ಏನು ಹೇಳ್ತಾರೆ ಅಂತ ಅಂದರೆ, ನಮ್ಮ ಒಂದು ಜೀವನದಲ್ಲಿ ನಾವು ಕೆಲವೊಂದು ಸೂತ್ರಗಳನ್ನು ಅಳವಡಿಸ್ಕೊಬೇಕಾಗುತ್ತೆ. ಇದನ್ನು ಕನಕದಾರ ಸ್ತೋತ್ರದಲ್ಲೂ ಸ್ವಲ್ಪ ನಾನು ಇದನ್ನು ಪಾಯಿಂಟ್ ತಗೊಳ್ತೀನಿ. ಕನಕದಾರ ಸ್ತೋತ್ರ ಕನಕದಾರ ಸ್ತೋತ್ರ ಅಂತ ಅಂದರೆ ಈ ಶಂಕರಾಚಾರ್ಯರು ಏನು ಮಾಡ್ತಾರೆ, ಕನಕದಾರ ಸ್ತೋತ್ರವನ್ನು ಪಠನೆ ಮಾಡಿ ಒಂದು ಭಿಕ್ಷೆ ಕೇಳಕ್ಕೆ ಹೋಗಿರ್ತಾರೆ ಬಾಲಕರು, ಬಾಲ ಕನ ಶಂಕರಾಚಾರ್ಯರವರು. ಅವರು ಬ ಭಿಕ್ಷೆ ಬೇಡಕ್ಕೆ ಹೋಗಿರ್ತಾರೆ. ಆವಾಗ ಒಂದು ಒಬ್ಬ ತಾಯಿ ಪಾಪ ಭಿಕ್ಷೆ ಕೊಡೋದಕ್ಕಾಗೋದಿಲ್ಲ. ಆವಾಗ ಅವಳು ತನ್ನ ಮನೆ ಮರದ ಹತ್ರ ಇರುವಂಥ ಕೊಳ್ತೋಗ್ರ ನೆಲ್ಲಿಕಾಯಿ ಕೊಟ್ಟಾಗ ಅವಳು ಹತ್ಕೊಂಡು ನನ್ನ ಹತ್ರ ಇದೇ ಇರೋದು ಅಂತ ಕೊಡ್ತಾಳೆ. ಆವಾಗ ಶಂಕರಾಚಾರ್ಯರಿಗೆ ಬೇಜಾರಾಗುತ್ತೆ. ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾರೆ. ಆರಾಧನೆ ಮಾಡೋದಕ್ಕೆ ಒಂದು ಶಂಕರ ಕನಕದಾರ ಸ್ತೋತ್ರ ಅಂತ ಒಂದು ಅಲ್ಲೇ ಒಂದು ಸ್ತುತಿನೇ ರಚನೆ ಮಾಡ್ತಾರೆ. ಆವಾಗ ಲಕ್ಷ್ಮೀ ಪ್ರತ್ಯಕ್ಷ ಆಗಿ, ಇಲ್ಲ ನಾನು ಇವ್ರ ಮನೆಗೆ ಬರೋಕ್ಕಾಗಲ್ಲ, ಯಾಕಂದರೆ ಇವಳು ತುಂಬ ದಾನ ಧರ್ಮ ಮಾಡಿಲ್ಲ ಹೋದ ಜನ್ಮದಲ್ಲಿ, ಸೊ ನಾನು ಇಲ್ಲಿ ಇವ್ರ ಮನೇಲಿ ಬರೋಕ್ಕಾಗಲ್ಲ, ನಂಗೆ ಕ್ಷಮಿಸ್ಬಿಡು ಅಂತಾರೆ. ಆವಾಗ ಕನಕಧಾರರವರಿಗೆ ಕನ್ವಿನ್ಸ್ ಮಾಡಿಬಿಟ್ಟು, ಇಲ್ಲ ಅವರು ಏನೂ ಇಲ್ದಲೇ ಇದ್ದಾಗ ತನ್ನ ಹತ್ರ ಇರೋದನ್ನೇ ಕೊಟ್ಟರು ನಿಸ್ವಾರ್ಥತೆಯಿಂದ, ನೀವು ಆ ಎಲ್ಲ ಕರ್ಮಗಳನ್ನು ಸುಟ್ಟಾಕೋಕೆ ಇದೊಂದು ಸಾಕಲ್ವ ಅಂದಾಗ ಲಕ್ಷ್ಮೀದೇವಿ ಅದನ್ನು ಒಪ್ಪಿಟ್ಟು ಆ ಒಂದು ತಾಯಿ ಮನೆಗೆ ಕನಕ, ಬಂಗಾರ, ವಜ್ರ, ವೈಡೂರ್ಯ, ದುಡ್ಡುಗಳ ಮಳೆಯನ್ನೇ ಹರಿಸ್ತಾಳೆ. ಆವಾಗಿಂದ ಆ ಕನಕದಾರ ಸ್ತೋತ್ರವನ್ನು ಯಾರು ರಚನೆ ಮಾಡಿರ್ತಾರಲ್ಲ ಶಂಕರಾಚಾರ್ಯರು, ಅವ್ರು ಹೇಳ್ತಾರೆ, ಯಾರು ಇದನ್ನು ಪ್ರತಿದಿನ ತಮ್ಮ ಮನೆಯಲ್ಲಿ ಒಂದು ನಿಯಮಬದ್ಧವಾಗಿ ಇದನ್ನು ಪಠನೆ ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಅವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮೊದಲು ಅದ್ರ ಬಗ್ಗೆ ಮುಗಿಸ್ಬಿಡ್ತೀನಿ. ಕನಕದಾರ ಸ್ತೋತ್ರದಲ್ಲಿ ಯಾವ ರೀತಿ ಅಂತ ಅಂದರೆ, ಇಲ್ಲಿ ಒಂದು ಸೂಕ್ಷ್ಮ ವಿಚಾರವನ್ನು ನಾವು ತಿಳ್ಕೊಬೇಕು. ಏನು? ದಾನ ಧರ್ಮವನ್ನು ಮಾಡಬೇಕು. ನಿಮ್ಮ ನೀವು ಹತ್ತು ರೂಪಾಯಿ ದುಡಿತೀರ, ಅಟ್ಲೀಸ್ಟ್ ಒಂದು ರೂಪಾಯಿ ಆದರೂ ನಾವು ದಾನ ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡುವಾಗ ಮೊದಲನೇದಾಗಿ ಏನು ಮಾಡಬೇಕು, ಒಂದು ಒಂದು ಮೊಡಕೆನೋ ಅಥವಾ ಒಂದು ಪಾತ್ರೆನೋ ಅಥವಾ ಒಂದು ಬಾಕ್ಸ್ ಏನಾದರೂ ಇಟ್ಟು ಅದನ್ನು ಅಕ್ಷಯ ಪಾತ್ರೆ ಅಂತ ಅದಕ್ಕೆ ಹೆಸರಿಟ್ಬಿಟ್ಟು ಪ್ರತಿದಿನ ಪೂಜೆ ಮಾಡಬೇಕಾದ್ರೆ ಒಂದು ರೂಪಾಯಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ರೂಪಾಯಿಂದ ಸಾವಿರ ರೂಪಾಯಿ ತನಕನೂ ಅಷ್ಟೇ ಅಲ್ಲ ಹಾಕ್ಬೋದು. ಹಾಕ್ಬಿಟ್ಟು ಅದನ್ನು ಪೂ ಏನು ಮಾಡಿ ಮನೆ ದೇವ್ರನ್ನ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಮಾಡಿದಾಗ ಪ್ರತಿದಿನ ಪೂಜೆ ಮಾಡುವ ಹೆಣ್ಮಗಳು ಹೆಂಗಿರಬೇಕು ಅಂದರೆ ಲಕ್ಷ್ಮಿ ಕಳೆ ಇರಬೇಕು ಮುಖದಲ್ಲಿ. ಹಣೆ ತುಂಬ ಹೂವು, ಕುಂಕುಮ, ತಲೆ ತುಂಬ ಹೂವು, ಕೈ ತುಂಬ ಬಳೆಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಕು. ತುಪ್ಪ ದೀಪ ಹಚ್ಬಿಟ್ಟು ಆ ಒಂದು ರೂಪಾಯಿ ಹಾಕೋದನ್ನು ಮರಿಬಾರ್ದು. ಇದಿಷ್ಟು ಜೊತೆಗೆ ಕಲ್ಲುಪ್ಪು ಹಾಕಿ ಗಾರೆ ಒರೆಸೋದೆಲ್ಲ ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟೆಲ್ಲ ಮಾಡಿದ ಮೇಲೆ ಆ ಒಂದು ಕನಕದಾರ ಸ್ತೋತ್ರ ಹೇಳೋದಕ್ಕೆ ಬಂದಿಲ್ಲ ಅಂದರೆ ಅಟ್ಲೀಸ್ಟ್ ಅದನ್ನು ಮೊಬೈಲಲ್ಲಾದರೂ ಪ್ಲೇ ಮಾಡಿಕೊಂಡು ನೀವು ಅದನ್ನು ಧ್ಯಾನ ಮಾಡ್ಬೋದು. ಮತ್ತು ತುಳಸಿ ಕಟ್ಟೆ ಇದ್ದರೆ ತುಳಸಿ ಕಟ್ಟೆಗೂ ಕೂಡ ತುಪ್ಪ ದೀಪ ಹಚ್ಚಿ ಪೂಜೆ ಮಾಡಬೇಕು. ಇದನ್ನು ಮಾಡೋದ್ರಿಂದ ನಲವತ್ತೊಂಬತ್ತು ದಿನದಲ್ಲಿ ಖಂಡಿತವಾಗ್ಲೂ ನಿಮಗೆ ಹೊಸ ಹೊಸ ಅವಕಾಶಗಳು, ಏನಾದರೂ ಒಂದು ಯಾವುದಾದ್ರೂ ಒಂದು ಧನಾಗಮನ ಆಗೋದು, ಏನೋ ಒಂದು ರೂಪದಲ್ಲಿ ಲಕ್ಷ್ಮೀ ನಿಮ್ಮ ಮನೆಗೆ ಬರ್ತಾಳೆ. ಓಕೆನಾ? ಇದಿಷ್ಟು ನೀವು ಮಾಡಿ ಆಮೇಲೆ ಕರ್ತವ್ಯಗಳನ್ನು ಪಾಲನೆ ಮಾಡಿದರೆ ಮಾತ್ರ ನಿಮಗೆ ಎಲ್ಲವೂ ಕೂಡ ನಿಮ್ಮ ಹತ್ರ ಅಟ್ರ್ಯಾಕ್ಟ್ ಆಗುತ್ತೆ. ಇದೇ ಭಾಗವತಂ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಭಾಗವತಂ ಏನು ಹೇಳ್ತಾರೆ, ಕೃಷ್ಣ ಏನು ಹೇಳ್ತಾರೆ ಅಂದರೆ, ಮೊದಲು ಕಷ್ಟ ಬರುತ್ತೆ, ಆ ಕಷ್ಟವನ್ನು ನಾವು ಪ್ರಸಾದ ಅಂತ ಒಂದು ಸ್ವೀಕರಿಸೋ ಅನ್ನೋ ಒಂದು ಜ್ಞಾನ ಇರಬೇಕು. ಕೃಷ್ಣ ಹೇಳ್ತಾರೆ ಇಲ್ಲಿ, ಏನು ಬರುತ್ತೆ ನಮಗೆ ಕಷ್ಟಗಳು, ಅದನ್ನು ಭಗವಂತ ನೀನೇ ಕೊಡ್ತಿರುವಂತಹ ಒಂದು ಪ್ರಸಾದ, ನಂದೇ ಯಾವುದೊಂದು ಕರ್ಮವನ್ನು ಕಳೀತಾ ಇದೆಯಾ ಅನ್ನೋದನ್ನು ಸ್ವೀಕರಿಸುವಂತಹ ಮನೋಭಾವನೆ ಇರಬೇಕು ಅನ್ನೋ ಒಂದು ಜ್ಞಾನ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಸಾಲದ ಭಾರದಿಂದ ಅವಮಾನ ಆಗ್ಬೋದು, ನೋವು ಆಗ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಹಿಂದಿನ ಕರ್ಮದ ಒಂದು ಋಣನೇ ಆಗಿರುತ್ತೆ ಹೊರತು ಯಾವುದು ಭಗವಂತ ಕೊಡುವಂಥ ಕಷ್ಟ ಅಲ್ಲ. ಇವೆಲ್ಲವನ್ನು ನೀವು ಒಪ್ಕೊಳ್ಬೇಕು. ಇದನ್ನೇ ಕೃಷ್ಣ ಪ್ರಸಾದ ಅನ್ಕೊಬೇಕು ಅಂತ ಕೃಷ್ಣ ಹೇಳ್ತಾರೆ. ಇದು ಜ್ಞಾನ ಆಯಿತು. ನೆಕ್ಸ್ಟ್ ಕರ್ಮ. ಯಾವುದೇ ಫಲದ ಆಸೆ ಇಲ್ಲದಲೆ ನಾನು ನಿಮಗೆ ಹೇಳ್ದೆ ಶಂಕರಾಚಾರ್ಯರದ ಸ್ತೋತ್ರ, ಕನಕದಾರ ಸ್ತೋತ್ರ ಹೇಳಿ ಅಂತ. ನೀವು ಅಲ್ಲಿ ಒಂದು ರೂಪಾಯಿ ತೆಗೆದಿಡೋಕೆ ಕೇಳಿದೆ, ನೀವು ಅಲ್ಲಿ ಫಲದ ಆಸೆ ಇರಬಾರ್ದು. ನಾನು ಇವತ್ತು ಒಂದು ರೂಪಾಯಿ ಇಡ್ತೀನಪ್ಪ, ಇವತ್ತು ಸಾವಿರ ರೂಪಾಯಿ ಬರಬೇಕು, ಖಂಡಿತ ಬರುತ್ತೆ. ನೀವು ಫಲದ ಆಸೆ ಇಲ್ಲದೆ ಇದ್ದಾಗ, ನೀವು ನಿಸ್ವಾರ್ಥದಿಂದ ಭಗವಂತನನ್ನು, ಭಕ್ತರನ್ನು ಸೇವೆಯನ್ನು ಮಾಡಿದಾಗ, ಪ್ರತಿದಿನ ಒಂದು ರೂಪಾಯಿ ಇಟ್ಟಿದ್ದು ಒಂದು ತಿಂಗಳ ಕೊನೆಯಲ್ಲಿ ಏನು ಮಾಡಬೇಕು ಗೊತ್ತಾ? ಅದನ್ನು ಯಾರಾದರೂ ಬಡವರಿಗೆ, ಒಂದು ದೇವಸ್ಥಾನಗಳಿಗೆ ಅಥವಾ ನಿರ್ಗತಿಗರಿಗೆ ದಾನ ಮಾಡಬೇಕು. ಬರೀ ದುಡ್ಡಷ್ಟೇ ಅಲ್ಲ, ನೀವು ಒಂದೊಂದು ನಿಮಗೆಷ್ಟು ಮನಸ್ಸಿಗೆ ಬರುತ್ತೋ ಅಷ್ಟು ಅಕ್ಕಿ ಕೂಡ ಇಡ್ಬೋದು, ಅಕ್ಕಿ ಕೂಡ ಇಡ್ತಾ ಹೋಗ್ಬೋದು. ತಿಂಗಳ ಕೊನೆಯಲ್ಲಿ ಅದನ್ನು ದಾನ ಧರ್ಮಕ್ಕೆ ಉಪಯೋಗಿಸ್ಕೊಬೇಕು. ಅದನ್ನು ಮಾಡುವಾಗ ನಿಮಗೆ ಯಾವುದೇ ರೀತಿಯ ಒಂದು ಫಲದ ಆಸೆ ಇರಬಾರ್ದು. ಓಕೆನಾ? ಈಗ ನೀವು ಏನೇ ಮಾಡಿದ್ರೂ ಕೂಡ ಭಗವಂತನ ನನ್ನ ಮೂಲಕ ಮಾಡಿಸ್ತಾ ಇದ್ದಾನೆ ಅನ್ನೋದೊಂದು ಇರಬೇಕು.
ಇನ್ನು ನೆಕ್ಸ್ಟು ಭಕ್ತಿ, ನಿಸ್ವಾರ್ಥ ಶರಣಾಗತಿ. ಇದೇ ನಿಮ್ಮ ಮೇಯ್ನ್. ನಿಮ್ಮ ಸಾಲದ ಸಮಸ್ಯೆ, ಬಡ್ಡಿ ಕಟ್ಟೋದಕ್ಕೆ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಏನೇ ಇದ್ರೂ ಕೂಡ ಅದಕ್ಕೆ ಪರಿಹಾರ ಏನಪ್ಪ ಅಂದರೆ ಜ್ಞಾನ ಆಯಿತು, ಕರ್ಮ ಆಯಿತು, ನೆಕ್ಸ್ಟ್ ಭಕ್ತಿ. ಭಕ್ತಿಯಿಂದ ಭಗವಂತನಿಗೆ ನಿಮ್ಮ ಎಲ್ಲ ನೋವುಗಳನ್ನು ಅವನ ಪಾದಕ್ಕೆ ಅರ್ಪಿಸಬೇಕು. ಕೃಷ್ಣನ ಪಾದಕ್ಕೆ ಅರ್ಪಿಸಿದಾಗ ಮಾತ್ರ ನಿಮ್ಮ ಎಲ್ಲ ನೋವುಗಳನ್ನು ಭಗವಂತ ನೋಡ್ಕೊಳ್ಳೋದಕ್ಕೆ ಸಾಧ್ಯ. ನೀವೇನು ಕೇಳ್ಕೊಬೇಕು ಗೊತ್ತಾ? ಓ ಕೃಷ್ಣ, ನಾನು ಸಂಪೂರ್ಣವಾಗಿ ನಿನಗೆ ಶರಣಾಗಿದ್ದೇನೆ. ನನ್ನ ಈ ಋಣವನ್ನು ನಿನ್ನ ಸೇವೆಗೆ ಅಡ್ಡಿಯಾಗದಂತೆ ನೀನೇ ತೀರಿಸು. ನನಗೆ ಬೇಕಿರುವುದು ಕೇವಲ ನಿನ್ನ ಪ್ರೀತಿ. ಈ ನಿಸ್ವಾರ್ಥ ಸೇವೆಯ ಪ್ರಾರ್ಥನೆಯೇ ನಿನ್ನ ನಿನ್ನ ನಿಮ್ಮ ಒಂದು ಋಣವನ್ನು ಅಳಸಾಕತ್ತೆ. ನೀವು ಈ ರೀತಿ ಮೂರೂ ಅಳವಡಿಸ್ಕೊಂಡು ಕನಕದಾರ ಸ್ತೋತ್ರದ ಒಂದು ನಿಯಮವನ್ನು ಪಾಲನೆ ಮಾಡಿಕೊಂಡು ಕ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಈ ಕನಕದಾರ ಸ್ತೋತ್ರ ಹೇಳಿದ ಮೇಲೆ ನೀವು ಧ್ಯಾನದಲ್ಲೇ ಇರಬೇಕು, ಮೌನವಾಗಿ ಇರಬೇಕು, ಆ ಎನರ್ಜಿನ ಫೀಲ್ ಮಾಡಬೇಕು. ಕೈ ತುಂಬ ಬಳೆ ಹಾಕೊಳ್ಳೋದನ್ನು ಮರಿಬೇಡಿ, ಹಣೆ ತುಂಬ ಕುಂಕುಮ ಇಟ್ಕೊಳ್ಳೋದನ್ನು ಮರಿಬೇಡಿ, ಮತ್ತು ಕಾಲ್ಗೆಜ್ಜೆ, ಮತ್ತು ತಲೆ ತುಂಬ ಹೂವು. ತುಂಬ ಅಟ್ರ್ಯಾಕ್ಟ್ ಮಾಡೋದು ಲಕ್ಷ್ಮಿಗೆ ಇವೇ ಗುಣಗಳನ್ನು. ಮೂಗ್ಬಟ್ಟು ಚೆನ್ನಾಗಿ ನೀಟಾಗಿ ಇರಿ ಮನೆಯಲ್ಲಿ. ಯಾವಾಗಲೂ ಅರ್ಧ ಬಟ್ಟೆಗಳನ್ನು, ಕುಳ್ತೋಗಿರೋ, ಈ ಒಂದು ಕಿತ್ತೋಗಿರೋದು, ತೂತ ಆಗಿರೋದು ಎಂಥದ್ದು ಕೂಡ ಬಟ್ಟೆಗಳನ್ನು ಹಾಕ್ಕೊಂಬೇಡಿ. ಮಾಸೋಗಿರೋದು ಇದೆಲ್ಲ. ಇದನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ಫಾರ್ಟಿ ನೈನ್ ಡೇಸ್ ಮಾಡಿ ಇದನ್ನು ಖಂಡಿತವಾಗ್ಲೂ ನಿಮಗೆ ಒಂದಲ್ಲ ಒಂದು ಮಿರಾಕಲ್ ಖಂಡಿತ ನೀವು ನೋಡೇ ನೋಡ್ತೀರ. ಹರೇ ಕೃಷ್ಣ, ಶ್ರೀ ಕೃಷ್ಣಾರ್ಪಣಮಸ್ತು.